ಸ್ನೇಹಿತರೆ ನಮಸ್ಕಾರ. ನಿಮ್ಮ ಪ್ರೀತಿಯ ಡಾಕ್ಟರ್ ವಿಕ್ರಮ್ ಮಾಡುವ ನಮಸ್ಕಾರಗಳು. ಇವತ್ತು ಒಂದು ವಿಷಯ ತುಂಬ ಕಾಡ್ತಾ ಇತ್ತು ಮನಸ್ಸಿಗೆ. ಅದನ್ನು ನನ್ನ ಈ ಒಂದು 20 ವರ್ಷಗಳ ಕ್ಲಿನಿಕಲ್ ಪ್ರಾಕ್ಟೀಸ್ ಅಂತ ಏನು ಕರಿತೀವಿ, ಅದರಲ್ಲಿ ದಿನೇ ದಿನೇ ಅನೇಕ ಪೇಷಂಟ್ಸ್ ಬರ್ತಾ ಇದ್ದಾರೆ. ಅವರಲ್ಲಿ ತುಂಬ ಮನಸ್ಸಿಗೆ ಬೇಜಾರಾಗ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ಇವತ್ತಿನ ದಿನಗಳಲ್ಲಿ ತುಂಬ ಚಿಕ್ಕ ವಯಸ್ಸಿಗೆ ನಾವು ಈ ಒಂದು ಸಕ್ಕರೆ ಕಾಯಿಲೆ ಅಂತ ಏನು ಕರಿತೀವಿ, ಡಯಾಬಿಟಿಸ್ ಅಥವಾ ಪ್ರಮೇಹ ಅಂತ ಏನು ಆಯುರ್ವೇದದಲ್ಲಿ ಕರೀತಾರೆ, ಈ ಕಾಯಿಲೆನ ಅತ್ಯಂತ ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಅಥವಾ ಯುವಕರಲ್ಲಿ, ಯುವತಿಯರಲ್ಲಿ ನಾವು ನೋಡ್ತಾ ಇದ್ದೀವಿ. ಇದು ಒಂದು ಸಕ್ಕರೆ ಕಾಯಿಲೆ ಬಂತಪ್ಪ ಅಂತ ಹೇಳಿದ್ರೆ ಅದ್ರ ಜೊತೆಗೆ ಅನೇಕ ಬೇರೆ ಬೇರೆ ವಿಧವಾಗಿರ್ತಕ್ಕಂಥ ಕಾಯಿಲೆಗಳನ್ನು ಅದು ತಗೊಂಡು ಬರುತ್ತೆ. ಅದನ್ನು ಸರಿಯಾಗಿ ಕಂಟ್ರೋಲ್ ಮಾಡದೇ ಇದ್ದರೆ ಕೊನೆಗೆ ನಮಗೆ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ರಕ್ತನಾಳಗಳಲ್ಲಿ ಪ್ರಾಬ್ಲಮ್ ಅಂದರೆ ಬ್ಲಾಕೇಜ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ, ನರಮಂಡಲದಲ್ಲಿ ವೀಕ್ನೆಸ್ ಆಗಿಬಿಟ್ಟು ನರಗಳ ದೌರ್ಬಲ್ಯ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ, ಕಣ್ಣಿನಲ್ಲಿ ಡಯಾಬಿಟಿಕ್ಸ್ ರೆಟಿನೋಪತಿ ಅಂತ ಕರಿತೀವಿ, ಡಯಾಬಿಟಿಕ್ ನ್ಯೂರೋಪತಿ ಅಂತ ಕರಿತೀವಿ, ಮತ್ತು ನಮ್ಮ ಕಿಡ್ನಿನಲ್ಲಿ ಕ್ರಿಯಾಟಿನ್ ಲೆವೆಲ್ ಜಾಸ್ತಿ ಆಗ್ತಕ್ಕಂಥದ್ದು, ಕಿಡ್ನಿ ಫೇಲ್ಯೂರ್ ಆಗ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಮಾನಸಿಕ ಒತ್ತಡವನ್ನು ಸಹಿತ ನೋಡ್ತಾ ಇದ್ದೀವಿ ಡಯಾಬಿಟಿಕ್ ಪೇಷಂಟ್ಸಲ್ಲಿ. ಈ ಡಯಾಬಿಟಿಸ್ ಅಂತಕ್ಕಂಥ ಒಂದು ಕಾಯಿಲೆ ಏನಿದೆ, it's a metabolic disease characterized by elevated level of blood glucose, which leads over time to serious damages to the heart, blood vessels, eyes, kidneys and nerves, etc. ಇವತ್ತು ನಮ್ಮ ಮಾಡ್ರನ್ ಸಿಸ್ಟಮಲ್ಲಿ ಡಯಾಬಿಟಿಸ್ಗೆ ಪ್ಯಾನ್ಕ್ರಿಯಾಸ್ ಅಂತ ಒಂದು ಅಂಗ ಇರುತ್ತೆ ನಮ್ಮ ದೇಹದಲ್ಲಿ. ಆ ಪ್ಯಾನ್ಕ್ರಿಯಾಸಿಂದ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ. ಈ ಒಂದು ಇನ್ಸುಲಿನ್ ಉತ್ಪತ್ತಿಯಲ್ಲಿ ವ್ಯತ್ಯಾಸ ಇರ್ಬೋದು, ಅಥವಾ ನಮ್ಮ ದೇಹ ಈ ಇನ್ಸುಲಿನ್ ಉತ್ಪತ್ತಿ ಆಗಿರ್ತಕ್ಕಂಥ ಇನ್ಸುಲಿನನ್ನು ಉಪಯೋಗಿಸ್ಕೊಳ್ಳೋದ್ರಲ್ಲಿ ನಮ್ಮ ದೇಹದಲ್ಲಿರ್ತಕ್ಕಂಥ ಸೆಲ್ಸ್ ಅಂತ ಏನು ಕರಿತೀವಿ, ಜೀವಕೋಶಗಳು ಆ ಇನ್ಸುಲಿನನ್ನು ಸರಿಯಾಗಿ ಉಪಯೋಗಿಸದೇ ಇದ್ದರೆ ಒಂದು ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ, ಇದನ್ನು ಡಯಾಬಿಟಿಸ್ ಅಂತ ಕರೀತಾರೆ. ಇದರಲ್ಲಿ ಟೈಪ್ 1, ಟೈಪ್ 2, ಟೈಪ್ 1.5 ಅಂತ ಒಂದು ಬೇರೆ ಬೇರೆ ವಿಧಗಳನ್ನು ಹೇಳಿದ್ದಾರೆ. ಅದೇ ರೀತಿ ಗೆಸ್ಟೇಷನಲ್ ಡಯಾಬಿಟಿಸ್ ಅಂತಲೂ ಹೇಳಿದ್ದಾರೆ. ಇವತ್ತು ಈ ಒಂದು ಡಯಾಬಿಟಿಸ್ಗೆ ಅನೇಕ ಥರದ ಚಿಕಿತ್ಸಾ ಪದ್ಧತಿ ಅಥವಾ ಚಿಕಿತ್ಸೆಗಳಿದ್ದಾವೆ. ಟ್ಯಾಬ್ಲೆಟ್ ಇದೆ, ಇನ್ಸುಲಿನ್ ಇದೆ, ಈ ಥರ ಬೇರೆ ಬೇರೆ ಥರ ಏನೋ ಚಿಕಿತ್ಸೆಗಳನ್ನು ನಾವು ಮಾಡರ್ನ್ ಸಿಸ್ಟಮಲ್ಲಿ ನೋಡ್ಬೋದು. ಆದರೆ ಇಲ್ಲಿ ನಾನು ಮಾತಾಡ್ತಾ ಇರೋದು ಚಿಕಿತ್ಸೆ ಬಗ್ಗೆ ಅಲ್ಲ. ಇವತ್ತು ನಾವು ಏನನ್ನ ತಪ್ಪು ಮಾಡ್ತಾ ಇದ್ದೀವಿ, ಡಯಾಬಿಟಿಸ್ ಅಥವಾ ಈ ಪ್ರಮೇಹ ಬರೋದಕ್ಕೆ ನಾವು ಯಾವ್ಯಾವ ಥರ ನಮ್ಮ ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ ಕಾರಣಗಳನ್ನು ಇಲ್ಲಿ ನಾನು ತಿಳಿಸ್ಬೇಕು. ಬಟ್ ಅದನ್ನೇ ನಾವು ನೋಡ್ತಾ ಹೋದರೆ ಅದೇ ರೀತಿಯ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ನಾವು ಇವತ್ತು. ನಾನು ಪೇಷಂಟ್ ಬಂದಾಗ ಕೇಳಿದಾಗ ಅನೇಕ ವಿಧವಾದ ಆಹಾರ ವಿಹಾರಗಳ ಬಗ್ಗೆ, ಅವರ ಲೈಫ್ ಸ್ಟೈಲ್ ಬಗ್ಗೆ, ಅವರ ಕೆಲಸಗಳ ಬಗ್ಗೆ ಕೇಳಿದಾಗ ಈ ಒಂದು ನಮ್ಮ ಆಚಾರ್ಯರು ಚರಕಾಚಾರ್ಯರು, ನಿನ್ನೆ ಚರಕ ಜಯಂತಿ ಇತ್ತು, ಆ ವಿಷಯವಾಗಿ ನಾನು ಸ್ವಲ್ಪ ಚಿಂತನ ಮಂಥನ ಮಾಡಿದಾಗ ಒಂದು ಶ್ಲೋಕದ ರೂಪದಲ್ಲಿ ಹೇಳಿದ್ದಾರೆ. ಈ ಒಂದು ಪ್ರಮೇಹ ಉತ್ಪತ್ತಿಗೆ ಏನು ಕಾರಣಗಳು, ಯಾವ ಥರ ಬರಬಹುದು, ಮನುಷ್ಯನಲ್ಲಿ ಏನೇನು ತಪ್ಪು ಮಾಡೋದ್ರಿಂದ ಬರುತ್ತೆ ಅಂತಂದೇಳಿ ಆ ಒಂದು ಸಣ್ಣ ಶ್ಲೋಕವನ್ನು ನಿಮ್ಮ ಹತ್ರ ಹೇಳಬೇಕು ಅಂತೇಳಿ ತುಂಬ ಇಷ್ಟ ಆಗ್ತಿದೆ. ಆ ಶ್ಲೋಕ ಏನಪ್ಪ ಅಂತ ಹೇಳಿದ್ರೆ, ಆಸ್ಯ ಸುಖಂ ಸ್ವಪ್ನ ಸುಖಂ ದಧೀನಿ ಗ್ರಾಮ್ಯ ಔದುಕ ಅನೂಪ ರಸಃ ಪಯಾಂಸಿ ನವಾನ್ನಪಾನಂ ಗುಡವೈಕೃತಂ ಚ ಪ್ರಮೇಹ ಹೇತು ಕಫಕೃಚ್ಚ ಸರ್ವಂ. I repeat, ಆಸ್ಯಾ ಸುಖಂ ಸ್ವಪ್ನ ಸುಖಂ ದಧೀನಿ ಗ್ರಾಮ್ಯ ಔದುಕ ಅನೂಪ ರಸಃ ಪಯಾಂಸಿ ನವಾನ್ನಪಾನಂ ಗುಡವೈಕೃತಂ ಚ ಪ್ರಮೇಹ ಹೇತು ಕಫಕೃಚ್ಚ ಸರ್ವಂ. ಹಿಂಗಂದ್ರೆ ಏನಪ್ಪ ಅಂತ ಹೇಳಿದ್ರೆ, ಒಂದೊಂದೇ ವರ್ಡನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಸ್ಯಾ ಸುಖಂ, ಈ ರೀತಿ ಕಂಟಿನ್ಯೂಸ್ ಸುಮಾರು ಹೊತ್ತು ನಾವು ಒಂದೇ ಸ್ಥಾನದಲ್ಲಿ ಕೂತಿರೋದು. ಇವತ್ತು ನಾವು ಅನೇಕ ಆಫೀಸ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸಾಫ್ಟ್ವೇರ್ ಇಂಜಿನಿಯರ್ಗಳು ಗಂಟೆಗಟ್ಟಲೆ, ಬರೀ ಗಂಟೆಗಳಲ್ಲ ದಿನಗಟ್ಟಲೆ ಒಂದೇ ಸ್ಥಳದಲ್ಲಿ ಕೂತ್ಬಿಟ್ಟು ಕೆಲಸ ಮಾಡ್ತಾ ಇರ್ತಾರೆ, ಮತ್ತೆ ಅಲ್ಲೇ ತಿಂತಾ ಇರ್ತಾರೆ. ಒಂದು ಆ ಟೆನ್ಷನ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಒಂದೇ ಕಡೆ. ಅವರ ಫಿಸಿಕಲ್ ಆಕ್ಟಿವಿಟೀಸ್ ತುಂಬ ಕಡಿಮೆ ಇರುತ್ತೆ. ಆಮೇಲೆ ಎರಡನೇ ವರ್ಡ್ ಸ್ವಪ್ನ ಸುಖಂ. ಸ್ವಪ್ನ ಅಂದ್ರೆ ಇವತ್ತು ಅನೇಕ ಜನಗಳು ತಿನ್ನೋದು, ಮಲ್ಕೊಳೋದು, ಅವರಿಗೆ ಫಿಸಿಕಲ್ ಎಕ್ಸಸೈಸ್ ಇರೋದಿಲ್ಲ. ಊಟ ಮಾಡಿದ ತಕ್ಷಣ ಮಲಗ್ತಾರೆ. ನೈಟ್ ಸಹಿತ ಟೈಮ್ ಇರೋದಿಲ್ಲ. ಊಟಕ್ಕೂ ಮತ್ತು ಮಲ್ಕೊಳಕ್ಕೂ ಮೊದಲು ಮಿನಿಮಮ್ 2ರಿಂದ 3 ಅವರ್ ಡಿಫ್ರೆನ್ಸ್ ಇರಬೇಕು, ಗ್ಯಾಪ್ ಇರಬೇಕು. ಆ ಗ್ಯಾಪ್ ಇರೋದಿಲ್ಲ. ಊಟ ಮಾಡಿದ ತಕ್ಷಣ ಮಲಗ್ತಾರೆ, ಮತ್ತೆ ಬೆಳಗ್ಗೆ ಏಳ್ತಾರೆ, ಮತ್ತೆ ರಾತ್ರಿ ಯಾವುದೋ ಟೈಮಲ್ಲಿ ಊಟ ಮಾಡ್ತಾರೆ, ಮಲಗ್ತಾರೆ. ಅಥವಾ ಕೆಲವೊಂದಿಷ್ಟು ಜನ ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಮಲ್ಕೊಳ್ತಕ್ಕಂಥ ಅಭ್ಯಾಸ ಇಟ್ಕೊಂಡಿರ್ತಾರೆ. ಆಮೇಲೆ ಅತಿ ಹೆಚ್ಚು ನಿದ್ದೆ ಮಾಡ್ತಕ್ಕಂಥದ್ದು ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಏಳಬೇಕು ಅಂತ ಹೇಳಿದ್ದಾರೆ ಆಯುರ್ವೇದದಲ್ಲಿ. ಆದರೆ ಇವತ್ತು 8 ಗಂಟೆ, 9 ಗಂಟೆ, 10 ಗಂಟೆ ತನಕ, ಮಧ್ಯಾಹ್ನ ತನಕ ಮಲಗೋರು ಸುಮಾರು ಜನ ಇದ್ದಾರೆ. ಈ ಥರ ಜನಗಳಲ್ಲಿ ದಧೀನಿ ಅಂದರೆ ಮೊಸರು ಮತ್ತು ಮೊಸರಿನಿಂದ ಬರ್ತಕ್ಕಂಥ ಏನು ನಾವು ಪನ್ನೀರ್ ಇರ್ಬೋದು, ಈ ಥರ ಬೇರೆ ಬೇರೆ ಹಾಲಿನಿಂದ ಉತ್ಪನ್ನ ಆಗಿರ್ತಕ್ಕಂಥ ಒಂದು ವಸ್ತುಗಳನ್ನು ಅತಿಯಾದ ಸೇವನೆ ಮಾಡೋದು, ಸೇವನೆ ಮಾಡಬಾರ್ದಂತಲ್ಲ, ಅತಿಯಾದ ಸೇವನೆ ಮಾಡ್ತಕ್ಕಂಥದ್ದು. ಇವತ್ತು ನಾವು ಪನ್ನೀರನ್ನು ಜಾಸ್ತಿ ಸೇವನೆ ಮಾಡ್ತಾ ಇದ್ದೀವಿ. ಮಿಲ್ಕ್ ಪ್ರಾಡಕ್ಟ್ಸು, ಸ್ವೀಟ್ಸು, ಮಿಲ್ಕಲ್ಲಿ ಮಾಡಿರ್ತಕ್ಕಂಥ ಸ್ವೀಟ್ಸನ್ನು ಪ್ರತಿದಿನವೂ ತಿಂತಕ್ಕಂಥ ಒಂದಿಷ್ಟು ಜನ ಅಭ್ಯಾಸ ಇಟ್ಕೊಂಡಿರ್ತಾರೆ. ಅದೇ ರೀತಿ ಗ್ರಾಮ್ಯ ಔದುಕ ಅನೂಪ ರಸ ಅಂದರೆ ಇದರಲ್ಲಿ ಸಂಸ್ಕೃತದಲ್ಲಿ ಹೇಳ್ತಕ್ಕಂಥ ವರ್ಡ್ ಇದು. ಏನಪ್ಪಾ ಅಂತ ಹೇಳಿದ್ರೆ, ಈ ಗ್ರಾಮೀಣ ಪಶು ಪ್ರಾಣಿಗಳನ್ನು ತಿಂತಕ್ಕಂಥದ್ದು, ಅಂದರೆ ಮಾಂಸಾಹಾರಿಗಳು, ಈ ಕೋಳಿ ಇರ್ಬೋದು, ಕುರಿ ಇರ್ಬೋದು, ಆದರೆ ತಿನ್ನಬಾರ್ದಂತಲ್ಲ, ಅತಿಯಾದ ಸೇವನೆ ಮಾಡ್ತಕ್ಕಂಥದ್ದು, ಪ್ರತಿನಿತ್ಯನೂ ಮಾಂಸಾಹಾರ ಮಾಡ್ತಕ್ಕಂಥದ್ದು. ಆಮೇಲೆ ಜಲಚರ ಪ್ರಾಣಿಗಳನ್ನು, ಈ ಮೀನಿರ್ಬೋದು ಅಥವಾ ಬಾತ್ಕೋಳಿ ಅಂತ ಕರಿತೀವಿ, ನೀರಿನ ಸಮೀಪ ಅಲ್ಲಿ ಬೆಳೆದಿರ್ತಕ್ಕಂಥ ಅಥವಾ ನೀರಿನ ಸಮೀಪ ಇರತಕ್ಕಂಥ ಅಥವಾ ನೀರಿನಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳ ಮಾಂಸಗಳನ್ನು ಅತಿಯಾಗಿ ತಿಂತಕ್ಕಂಥದ್ದು ಇವತ್ತು ಈ ಪ್ರಮೇಹ ಅಥವಾ ಮಧುಮೇಹ ಬರೋಕ್ಕೆ ಕಾರಣ ಆಗುತ್ತೆ. ಅದೇ ರೀತಿ ಪಯಾಂಸಿಹಿ, ಹಾಲು, ಹಾಲಿನಿಂದ ಮಾಡತಕ್ಕಂಥ ಅನೇಕ ಉತ್ಪನ್ನಗಳನ್ನು ತುಂಬ ಜಾಸ್ತಿ. ಇಲ್ಲಿ ಒಂದು ವಿಷಯವನ್ನು ಗಮನಿಸಬೇಕು. ಇವತ್ತು ಅನೇಕ ಹೆಣ್ಮಕ್ಳಲ್ಲಿ ಡೆಲಿವರಿ ಆದಮೇಲೆ ಈ ಬ್ರೆಸ್ಟ್ ಮಿಲ್ಕ್ ಫೀಡಿಂಗ್ ಏನಿರುತ್ತೆ, ಬ್ರೆಸ್ಟ್ ಮಿಲ್ಕ್ ಅಂತ, ಅದು ಉತ್ಪತ್ತಿನೇ ಆಗೋದಿಲ್ಲ ಇವತ್ತು ಸುಮಾರು ಜನಕ್ಕೆ. ಆ ಒಂದು ಟೈಮಲ್ಲಿ ನಾವೇನು ಮಾಡ್ತೀವಿ, ಮಕ್ಕಳಿಗೆ ಆಲ್ಟರ್ನೇಟ್ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ. ಮಾರ್ಕೆಟಲ್ಲಿ ಇರ್ತಕ್ಕಂಥ ಒಂದು ಪೌಡ್ರನ್ನು ನೀರು ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಕುಡಿಸ್ತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ ಆಗಿದೆ. ಇವತ್ತು ನಾವು ಹುಟ್ಟಿದ ಮಕ್ಕಳಿಗೆ ಸಹಿತ ನಾವು ಒಂದು ಕೆಮಿಕಲ್ ಬೇಸ್ಡ್ ಡಯಟನ್ನು ನಾವು ಶುರು ಮಾಡಿಬಿಡ್ತೀವಿ. ಇದರಿಂದ ಇದು ಒಂದು ಕಾರಣ ಇರುತ್ತೆ. ಆಮೇಲೆ ಹೊಸದಾಗಿ ನವಾನ್ನ ಪಾನಂ ಅಂತ ಕರಿತೀವಿ. ಅಂದರೆ ಫ್ರೆಶ್ ಆಗಿ ಇವತ್ತೇ ಕಟ್ ಮಾಡಿರ್ತಕ್ಕಂಥ ಭತ್ತವನ್ನು ಅಕ್ಕಿ ಮಾಡಿಬಿಟ್ಟು ತಿನ್ನೋದು. ಯಾವಾಗೂ ಪುರಾಣ ಶಾಲಿ ಅಂತ ಕರಿತೀವಿ. ಹಳೆ ಅಕ್ಕಿ ತುಂಬ ಒಳ್ಳೆಯದು. ಯಾವುದೇ ಒಂದು ರೀತಿ ನಾವು ಅಡುಗೆಗೆ ಉಪಯೋಗಿಸ್ಬೇಕಾದ್ರೆ ಅಕ್ಕಿಯನ್ನು ಮಿನಿಮಮ್ ಒಂದು 6 ತಿಂಗಳಿಂದ ವರ್ಷ ಆದರೂ ಅದು ಹಳೇದಾಗಿರ್ಬೇಕು. ಆವಾಗ ಆ ಅನ್ನದಲ್ಲಿ ಒಳ್ಳೆಯ ಸತ್ವವಿರುತ್ತೆ, ಆಮೇಲೆ ಮೆಡಿಸಿನಲ್ ಕ್ವಾಲಿಟಿ ಇರುತ್ತೆ, ಮತ್ತು ಜೀರ್ಣಶಕ್ತಿಯೂ ಸಹಿತ ತುಂಬ ಹಗುರಾಗಿ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಆ ಥರ ಇರ್ತಕ್ಕಂಥ ಅನ್ನವನ್ನು ಊಟ ಮಾಡಬೇಕು. ಆಮೇಲೆ ಗುಡವೈಕೃತಂ ಅಂದರೆ ಗುಡದಿಂದ ಅಥವಾ ಕಬ್ಬಿನ ರಸದಿಂದ ಮಾಡಿರ್ತಕ್ಕಂಥ ಒಂದು ಪದಾರ್ಥಗಳನ್ನು ಜಾಸ್ತಿ ತಿಂತಕ್ಕಂಥದ್ದು. ಅಂದರೆ ಸಕ್ಕರೆ ಇರ್ಬೋದು, ಬೆಲ್ಲ ಇರ್ಬೋದು, ಆಮೇಲೆ ಆ ಸಕ್ಕರೆಯಿಂದ ಮಾಡಿರ್ತಕ್ಕಂಥ ಚಾಕ್ಲೇಟ್ಸ್ ಇರ್ಬೋದು. ಇವತ್ತು ಸಣ್ಣ ಮಕ್ಕಳಿಗೆ ಯಾರಾದರೂ ಮನೆಗೆ ಬರಲಿ, ಚಾಕ್ಲೇಟ್ಸ್ ಕೊಡ್ತಾರೆ. ಇವತ್ತು ಸಣ್ಣ ಮಕ್ಕಳು ಯಾರಾದರೂ ಅಂದರೆ ಅಂಗಡಿಗೆ ಹೋದ ತಕ್ಷಣ ಚಾಕ್ಲೇಟು, ಅಂದರೆ ಅವರು ಚಾಕ್ಲೇಟ್ ಇಲ್ದಂಗೆ ದಿನನೇ ಇಲ್ಲ. ಈ ರೀತಿಯಾಗಿ ನಾವು ಪ್ರತಿ ದಿನನೂ ಸಹಿತ ಈ ರೀತಿಯ ಒಂದು ಆಹಾರ ಪದ್ಧತಿಯನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಪ್ರತಿದಿನನೂ ಸ್ವೀಟ್ ಇಂಟೇಕ್ ಅಂತ ಏನು ಕರಿತೀವಿ, ಅದು ತುಂಬ ಜಾಸ್ತಿ ಆಗ್ತದೆ. ಇವತ್ತು ಮಕ್ಕಳಲ್ಲಿ ಸ್ವೀಟನ್ನು ಪ್ರತಿನಿತ್ಯನೂ ಚಾಕ್ಲೇಟ್ಸ್ ಇರ್ಬೋದು, ಅದು ಇದು ನಾವು ಪ್ರತಿದಿನ ಹೊರಗಡೆ ಸಿಗ್ತಕ್ಕಂಥ ಒಂದು prepared medicine, prepared sorry prepared food, ಬೇರೆ ಬೇರೆ ಐಟಮ್ಗಳನ್ನು ನಾವು ಕೊಡ್ತಾ ಹೋಗ್ತೀವಿ ಮಕ್ಕಳಿಗೆ. ಅವರು ಏನೋ ಅಳ್ತಾ ಇರ್ತಾರೆ, ಅವ್ರು ಸುಮ್ಮನಾಗ್ಲಿ ಅಂತೇಳಿ ಕೊಡಕ್ಕೆ ಶುರು ಮಾಡ್ತೀವಿ, ಅಥವಾ ಯಾರೋ ರಿಲೇಟಿವ್ಸ್ ತಂದಿದ್ದಾರೆ ಅಂತ ಕೊಡ್ತಾ ಇರ್ತೀವಿ, ಅಥವಾ ಅಪ್ಪ ಅಮ್ಮನೇ ಪ್ರೀತಿಯಿಂದ ದಿನ ತಂದು. ಈ ರೀತಿ ಆಗಿ ಆಗಿ ಮಕ್ಕಳಿಂದ ನಾವು ಮಕ್ಕಳಿಂದನೇ ಶುರು ಮಾಡ್ಬಿಡ್ತೀವಿ ಈ ಥರ. ಈ ರೀತಿ ಆಹಾರ ವಿಹಾರ ಕೊಡೋದ್ರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಪ್ಯಾನ್ಕ್ರಿಯಾಸ್ ಮೇಲೆ ಪ್ರತಿದಿನನೂ ಪ್ರೆಷರ್ ಕ್ರಿಯೇಟ್ ಆಗ್ತಾ ಇರುತ್ತೆ ಚಿಕ್ಕ ವಯಸ್ಸಿಂದಲೇ. ನಮ್ಮ ಪ್ರತಿ ದೇಹದ ಪ್ರತಿಯೊಂದು ಅಂಗಕ್ಕೂ ಅದರದ್ದೇ ಆಗಿರತಕ್ಕಂಥ ಒಂದು ಥ್ರೆಶೋಲ್ಡ್ ಕೆಪಾಸಿಟಿ ಅಂತ ಕರಿತೀವಿ. ಆ ಒಂದು ಸಹಿಷ್ಣುತೆ ಅಂತೇಳಿ, ಎಷ್ಟು ನಾವು ನಮ್ಮ ಅಂಗಾಂಗಗಳಿಗೆ ಕೆಲಸ ಕೊಡಬೇಕು ಅಷ್ಟನ್ನ ಮಾತ್ರ ಕೊಡಬೇಕು. ಯಾವಾಗೂ ಅತಿ ಆದರೆ, ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಕೆಪಾಸಿಟಿ ಕಡಿಮೆ ಇರುತ್ತೆ, ಆವಾಗ ಸಮತೋಲನಿತ ಆಹಾರವನ್ನು ಕೊಡಬೇಕು. ಬರ್ತಾ ಬರ್ತಾ ಸ್ವಲ್ಪ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಆವಾಗ ನ್ಯೂಟ್ರಿಷನಲ್ ಫುಡ್ಡನ್ನು ಕೊಟ್ಕೊಂಡು ಯಾವುದೇ ರೀತಿಯ ಈ ಮೇಲೆ ಹೇಳಿರ್ತಕ್ಕಂಥ ಆಹಾರ ಪದ್ಧತಿಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಜೀವನದಲ್ಲಿ ನಾವು ಸರಿಯಾದ ರೀತಿಯ ಆಹಾರ ಮಕ್ಕಳಿಂದ ನೋಡಿಕೊಂಡ್ರೆ, ಇವತ್ತು ಏನು 20, 25, 30 ವರ್ಷದವರಲ್ಲಿ ನಾವು ಒಂದು ಶುಗರ್ ಕಾಯಿಲೆ ಅಥವಾ ಸಕ್ಕರೆ ಕಾಯಿಲೆ ಬರೋದನ್ನು ನೋಡಿದ್ವಿ, ಅದನ್ನು ನಿಜವಾಗ್ಲೂ ಕಮ್ಮಿ ಮಾಡಬಹುದು. ಇವತ್ತು ಒಂದು ಆರ್ಟಿಕಲನ್ನು ಓದ್ತಾ ಇದ್ದೆ, "Global prevalence of diabetes estimates for the year 2000 and projections for 2030" ಅಂತೇಳಿ ಒಂದು ಆರ್ಟಿಕಲ್ ಇದೆ. ಇದರಲ್ಲಿ ಸಹರಾ ವರ್ಡ್ ಮತ್ತೆ ಗೋಜಾಕ್ ರೊಗ್ಲಿಕ್ ಅಂತ ಅವರು ಬರೀತಾ ಇದ್ದಾರೆ. ಏನ್ ಬರೀತಾರಪ್ಪ ಅಂತ ಹೇಳಿದ್ರೆ, "The prevalence of diabetes for all age groups worldwide was estimated to be 2.8% in 2000 and 4.4% in 2030" ಅಂತ ಹೇಳಿದ್ರೆ, the total number of people with diabetes is projected to rise from 171 millions in 2000 and 366 millions in 2030 ಅಂತ ಹೇಳ್ತಾರೆ. ಅಂದರೆ 171 ಮಿಲಿಯನ್ 2000ದಲ್ಲಿ ಇದ್ದಿದ್ದು 2030ರಷ್ಟೊತ್ತಿಗೆ ಇದು 366 ಮಿಲಿಯನ್ ಆಗ್ತಕ್ಕಂಥ ಒಂದು ಚಾನ್ಸಸ್ ಇದೆ. ನೋಡಿ, ಇಷ್ಟು ಒಂದು ಇದು ಯಾಕಪ್ಪ ಅಂತ ಹೇಳಿದ್ರೆ, ನಾವು ಪ್ರತಿನಿತ್ಯ ನಾವು ಏನು ಆಹಾರ ತಗೋತಿದೀವಿ, ಈ ಪ್ರತಿಯೊಂದು ಆಹಾರದಲ್ಲೂ ಕೆಮಿಕಲ್ ಇರುತ್ತೆ. ಪ್ರತಿಯೊಂದು ಆಹಾರವೂ ಸಹಿತ ನಮ್ಮ ದೇಹದ ಅಂಗಾಂಗಗಳ ಮೇಲೆ ಪ್ರೆಷರ್ ಆಗ್ತಾ ಇರುತ್ತೆ. ಅದರಲ್ಲಿ ಸಾತ್ವಿಕ ಆಹಾರ ಇರೋದಿಲ್ಲ. ಆಮೇಲೆ ಈ ನಮ್ಮ ಪ್ಯಾನ್ಕ್ರಿಯಾಸು ಇನ್ಸುಲಿನ್ ಅನ್ನು ಉತ್ಪತ್ತಿ ಮಾಡುತ್ತೆ.
ನಾವು ಏನು ಸ್ವೀಟ್ ಜಾಸ್ತಿ ತಗೊಂಡಾಗ ಇನ್ಸುಲಿನ್ ಕಂಟೆಂಟು ನಮ್ಮ ಬಾಡಿನಲ್ಲಿ ಜಾಸ್ತಿ ಇರಬೇಕಾಗುತ್ತೆ, ಯಾಕೆಂದರೆ ಆ ಸ್ವೀಟನ್ನು ಡೈಜೆಸ್ಟ್ ಮಾಡಬೇಕಾಗುತ್ತೆ. Pancreas up to some extent ಇದರ ಥ್ರೆಶೋಲ್ಡ್ ಕೆಪಾಸಿಟಿ ಮುಗಿಯೋ ತನಕ ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ. ಅದು ಕೆಲವೊಂದು ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ, ಅದ್ರದ್ದು ಕೆಪಾಸಿಟಿ ನಿಂತ ಮೇಲೆ ನಮಗೆ ಅಲ್ಲಿಂದ ಉತ್ಪತ್ತಿ ಆಗ್ತಕ್ಕಂಥ ಇನ್ಸುಲಿನ್ನು ಲೆವೆಲ್ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ಬ್ಲಡ್ಡಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವತ್ತು ಎರಡು ಕಾರು ಒಂದೇ ದಿನ ರಿಲೀಸ್ ಆಗುತ್ತೆ. ಒಂದು ಪರ್ಸನಲ್ ಯೂಸ್ಗೆ, ಒಂದು ಕಮರ್ಷಿಯಲ್ ಯೂಸಿಗೆ ಮಾಡ್ತಾರೆ. ಪರ್ಸನಲ್ ಯೂಸ್ ಕಾರು 6 ತಿಂಗಳಿಗೋ, ವರ್ಷಕ್ಕೋ, 2 ವರ್ಷಕ್ಕೋ ಒಂದ್ಸರಿ ನಾವು ಸರ್ವಿಸ್ ಮಾಡ್ತಾ ಇರ್ತೀವಿ. ಆದರೆ ಕಮರ್ಷಿಯಲ್ ಯೂಸ್ ಮಾಡಿರ್ತಕ್ಕಂಥ ವೆಹಿಕಲ್ಲು ಒಂದು 15 ದಿನ, 2 ತಿಂಗಳು, 3 ತಿಂಗಳಿಗೆ ಒಂದ್ಸರಿ ಸರ್ವಿಸ್ ಮಾಡ್ತಾ ಇರ್ತೀವಿ. ಆದರೆ ಕಮರ್ಷಿಯಲ್ ಯೂಸ್ ಮಾಡಿರ್ತಕ್ಕಂಥ ವಾಹನ ಈ ಒಂದು 2 ವರ್ಷ, 3 ವರ್ಷದಲ್ಲೇ ಅದರದ್ದು ಎಲ್ಲ ಪಾರ್ಟ್ಗಳು ಹಾಳಾಗ್ಬಿಟ್ಟಿರುತ್ತೆ. ಆದರೆ ಪರ್ಸನಲ್ ಯೂಸ್ 10 ವರ್ಷ ಆದರೂ ಚೆನ್ನಾಗಿರುತ್ತೆ. ಅದೇ ರೀತಿ ನಮ್ಮ ದೇಹವನ್ನು ಸಹಿತ ಒಂದು ಪರ್ಸನಲ್ ಯೂಸ್ ಅಂತೇಳಿ, ಅಂದರೆ ತುಂಬ ಸೂಕ್ಷ್ಮವಾಗಿ, ತುಂಬ ಕೇರ್ಫುಲ್ ಆಗಿ, ತುಂಬ ಒಂದು ಸ್ಥಿತಪ್ರಜ್ಞೆಯಿಂದ ನಾವು ಆಹಾರ ವಿಹಾರಗಳನ್ನು ಮಾಡಿ ಈ ಶರೀರವನ್ನು ಪಾಲನೆ ಮಾಡಿದ್ದೆ ಆದರೆ ನಾವು ಸುಖವಾಗಿರ್ತಕ್ಕಂಥ ಆಯಸ್ಸನ್ನು ಹೊಂದ್ಬೋದು. ಅಂದರೆ ಹಿತಾಯು ಮತ್ತು ಅಹಿತಾಯು ಅಂತ ಎರಡಿದೆ. ಹಿತಾಯು ಅಂದರೆ ಸುಖಪೂರ್ವಕವಾಗಿರ್ತಕ್ಕಂಥ, ಹಿತವಾಗಿರ್ತಕ್ಕಂಥ ಜೀವನ ಮಾಡ್ತಕ್ಕಂಥದ್ದು. ಅಹಿತಾಯು ಅಂತ ಹೇಳಿದ್ರೆ ಅಸುಖವಾಗಿರ್ತಕ್ಕಂಥ, ಕಾಯಿಲೆಗಳಿಂದ ತುಂಬಿರ್ತಕ್ಕಂಥ, ಅಂದರೆ ಪರಿಪೂರ್ಣ ಜೀವನವನ್ನು ನಡೆಸದೆ ಮಧ್ಯಂತರದಲ್ಲಿ ನಾವು ದುರ್ಘಟನೆಗಳಾಗ್ತಕ್ಕಂಥದ್ದು ಅಥವಾ ನಮ್ಮ ಕಾಯಿಲೆಗಳಿಂದ ನಾವು ಮರಣ ಹೊಂದತಕ್ಕಂಥಕ್ಕೆ ಅಹಿತಾಯು ಅಂತ ಕರಿತೀವಿ. ಹಂಗಾಗಿ ತಮ್ಮೆಲ್ಲರ ಜೀವನದಲ್ಲಿ ಹಿತಾಯು ಬರಲಿ. ನಾನು ಹೇಳಿರ್ತಕ್ಕಂಥ ಒಂದಿಷ್ಟು ಪಾಯಿಂಟ್ಸ್ ತಮಗೆ ಯೂಸ್ ಆದರೆ ನಮ್ಮ ಒಂದು ವೃತ್ತಿಗೆ ಸಾರ್ಥಕತೆ ಅಂತ ಹೇಳಿ ತಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತೀನಿ. ತಮ್ಮ ಪ್ರೀತಿಯ ಡಾಕ್ಟರ್ ವಿಕ್ರಮ್. ನಮಸ್ತೆ.